ವಿಷಯ ಏನಪ್ಪ ಅಂತಂದರೆ, ಇದೇ ನವೆಂಬರ್ 1ರಿಂದ ಅಂತಂದರೆ ಇನ್ನೇನು ಕೆಲವೇ ದಿನಗಳು ಉಳಿದಿದೆ, 3-4 ದಿನ ನವಂಬರ್ಗೆ ಉಳಿದಿದೆ. ಈ ನವೆಂಬರ್ 1ರಿಂದ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಒಂದು GST 2.0 ಅಂದರೆ GST ಎರಡನೇ ಯೋಜನೆ ಅಂತೇಳಿ ಈ ಯೋಜನೆಯನ್ನು ಗುರುತಿಸೋಕ್ಕೋಸ್ಕರ GST registration ಏನು ನೀವು ಹೊಸ್ದಾಗೆ GST ಸರ್ಟಿಫಿಕೇಟನ್ನು ರಿಜಿಸ್ಟ್ರೇಷನನ್ನು ತಗೊಂತಿರೋ ಅದನ್ನು ಸರಳೀಕೃತ ಮಾಡಬೇಕು, ಈಸಿಯಾಗಿ GST registration ಸಿಗಬೇಕು ಅನ್ನೋ ಉದ್ದೇಶವನ್ನು ಮನದಲ್ಲಿಟ್ಕೊಂಡು ಅವರು ಈ 3 ದಿನಗಳಲ್ಲಿ ಏನು GSTಯನ್ನು ಅಪ್ಲೈ ಮಾಡ್ತಕ್ಕಂತಹ ವ್ಯಕ್ತಿಯ ಆಧಾರ್ ನೋಂದಣಿಯನ್ನು ಗುರುತಿಸಿ ಆಧಾರ್ OTP ಮತ್ತು ಆಧಾರ್ ಅಥೆಂಟಿಕೇಷನ್ ಮೂಲಕ ಈಸಿಯಾಗಿ GST certificate, GST registration ಸಿಗಬೇಕಾದಂಥ ಒಂದು ಹೊಸ ಯೋಜನೆಯನ್ನು ಜಾರಿ ಮಾಡಿದ್ದಾರೆ. ಇದು 3 ಕ್ರಮಗಳಲ್ಲಿ ವರ್ಕ್ ಆಗುತ್ತೆ. ಅವೇನಪ್ಪ ಅಂತಂದರೆ, ಫಸ್ಟು ಯಾರಿಗೆ ಸಿಗುತ್ತೆ ಈಸಿಯಾಗಿ ಈ GST certificate? 2.5 ಲಕ್ಷಕ್ಕಿಂತ ಆದಾಯ ನಮ್ಮದು 2.5 ಲಕ್ಷಕ್ಕಿಂತ ಕಡಿಮೆ ಆಗುತ್ತೆ ಅನ್ನುವಂತಹ ಅಪ್ಲೈ ಮಾಡ್ತಾರಲ್ಲ ಅಂಥವರಿಗೆ ಇದು ಸರಳೀಕೃತವಾಗಿ 3 ದಿನಗಳಲ್ಲಿ ಸಿಗ್ತಕ್ಕಂಥದ್ದು. ಎರಡನೇದು, ಸಣ್ಣ ಪ್ರಮಾಣದ ತೆರಿಗೆದಾರರು, ನಮ್ಮ ಉತ್ಪಾದನಾ ಆದಾಯ, ನಮ್ಮ ಉತ್ಪಾದನಾ ತಗಲತಕ್ಕಂಥ ವೆಚ್ಚ ರಿಸ್ಕಲ್ಲಿರಲ್ಲ, ಅಪಾಯದಲ್ಲಿಲ್ಲ, ಚಿಕ್ಕ ಮಟ್ಟದ ನಾವು ವ್ಯವಹಾರವನ್ನು ಮಾಡ್ತೀವಿ ಅನ್ನೋರಿಗೆ ಈ ಒಂದು GST registration 3 ದಿನಗಳಲ್ಲಿ ಸಿಗ್ತಕ್ಕಂಥ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಮೂರನೇದು, ಖಾಸಗಿ ವಲಯದ ಕಂಪನಿಗಳು, ಕೆಲವು ಖಾಸಗಿ ವಲಯದ ಕಂಪನಿಗಳಿಗೆ ಈಸಿಯಾಗಿ ಅಂದರೆ 96% ಜನರಿಗೆ ಈ ಒಂದು GST registration 3 ದಿನಗಳಲ್ಲಿ ಈಸಿಯಾಗಿ ಸಿಗ್ತಕ್ಕಂಥ ಒಂದು ಯೋಜನೆಯನ್ನು ಜಾರಿ ತಂದಿದ್ದಾರೆ. ಈ ಥರ ಒಂದು GST registration previous ಏನು GST starting ಬಂತಲ್ಲ ಆ ಟೈಮಲ್ಲಿ ಇತ್ತು. ನಾವು ಆನ್ಲೈನಲ್ಲಿ ಅಪ್ಲೈ ಮಾಡಿದ ತಕ್ಷಣ ಈಸಿಯಾಗಿ ಆಧಾರ್ ಅಥೆಂಟಿಕೇಷನ್ ತಗೊಂಡು ನಮಗೆ ಒಂದು GST registration ಒಂದು 3ರಿಂದ 4 ಇಲ್ಲ 5 ದಿನದಲ್ಲಿ ಸಿಕ್ಬಿಡೋದು. ಆದರೆ ಇದಾದ ನಂತರ ಭಾರತದಲ್ಲಿ, ಇಂಡಿಯಾದಲ್ಲಿ ಕೆಲವು ಈ ಫೇಕ್ ರಿಜಿಸ್ಟ್ರೇಷನ್ ಮಾಡೋದು, ಫೇಕ್ ಬಿಲ್ ಹಾಕೋದು, ಕೆಲವರು GST registration ಯಾರ್ದೋ ಒಂದು ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡ್ ತಗೊಂಡು ಅವರಲ್ಲಿ ರಿಜಿಸ್ಟ್ರೇಷನ್ ಮಾಡೋದು, ಅವರಿಂದ ಬಿಲ್ ಹಾಕೋದು, ಸೇಲ್ಸನ್ನು ಏನು ಮಾರಾಟ ಆಗಿದೆ ಅಂತೇಳಿ ಬಿಲ್ಗಳನ್ನ ಕೊಡೋದು, ಅವನ್ನು ಅಪ್ಲೋಡ್ ಮಾಡ್ದಂಗೆ GST ಎಷ್ಟೋ ಕೋಟಿ ಕೋಟಿಗಳಷ್ಟು GST ಅವ್ಯವಹಾರಗಳು ನಡೆದವು. ಇದಾದ ನಂತರ ಅದರಲ್ಲಿ ಏನು ಮಾಡಿದರು ಅಂತಂದರೆ, ಈ ಮೊದಲೆಲ್ಲ ರಿಜಿಸ್ಟ್ರೇಷನ್ ಕೊಡ್ಬೇಕಾದ್ರೆ ಯಾವುದೇ ಒಬ್ಬ ಅಧಿಕಾರಿ ಒಂದು ಸ್ಥಳವನ್ನು ವೆರಿಫಿಕೇಷನ್ಗೆ ಹೋಗ್ತಾ ಇರಲಿಲ್ಲ, ಆನ್ಲೈನಲ್ಲಿ ಆಟೋಮೆಟಿಕ್ಕಾಗಿ ಸಿಕ್ಬಾರ್ದು. ಇದನ್ನು ಅಡ್ವಾಂಟೇಜ್ ಆಗಿ ತಗೊಂಡಂತಹ ಜನರು ತುಂಬ ಜನ ಈ GST registration ಮಾಡಿ ತುಂಬ ಮೋಸಗಳು, ವಂಚನೆಗಳನ್ನು ಮಾಡಿದೆ. ಇದಾದ ನಂತರ ಸರ್ಕಾರ ಏನು ಮಾಡ್ತು ಅಂತಂದರೆ, ಒಂದು ಕಟ್ಟುನಿಟ್ಟಿನ ಕ್ರಮ ತರಬೇಕು ಅಂತೇಳಿ GST ರಿಜಿಸ್ಟ್ರೇಷನಲ್ಲಿ ಒಂಚೂರು ಬದಲಾವಣೆ ತಂತು. ಅಂತಂದರೆ ನಾವು ಅಪ್ಲೈ ಮಾಡಿದ ನಂತರ ಆ ವ್ಯಕ್ತಿಯನ್ನು ವೆರಿಫಿಕೇಷನ್ನಿಗೆ ಕರಿಬೇಕು. ವ್ಯಕ್ತಿ ಇದನೋ ಇಲ್ವೋ, ಅಥವಾ ಸ್ಥಳ ಇದೆಯೋ ಇಲ್ವೋ, ಬಿಸ್ನೆಸ್ಸು ಎಲ್ಲಿದೆ, ಎಲ್ಲಿ ವ್ಯವಹಾರವನ್ನು ಮಾಡ್ತಾನೆ, ಅಲ್ಲಿಗೆ ಅಧಿಕಾರಿಗಳನ್ನು ಕಳಿಸಿ ಒಂದು ವೆರಿಫಿಕೇಷನನ್ನು ಮಾಡುವಂತಹ ಯೋಜನೆಯನ್ನು ಜಾರಿ ತಂದರು. ಅದರಲ್ಲೂ ಕೂಡ ಕೆಲವು ವ್ಯವಹಾರಗಳು ನಡೆದರು. ಅಧಿಕಾರಿಗಳು ಇದ್ದೇ ಇರ್ತಾರೆ, ಎಲ್ಲರೂ ಏನು ಸಾಚೆಗಳಿರಲ್ಲ. 100ಕ್ಕೆ 1%, 2% ಇರ್ತಾರೆ. ಎಲ್ಲ ನಡೆಯೋದು ದುಡ್ಡಿನ ನಡೀತಾನೇ ಇರ್ತವೆ. ಅಲ್ಲಿ ಸ್ಥಳ ಇಲ್ಲದ್ರೂ ಕೂಡ ರಿಜಿಸ್ಟ್ರೇಷನ್ಗಳನ್ನ ಕೊಡ್ತಾರೆ, ಕೆಲವರು ಕೊಡಲ್ಲ, ದುಡ್ಡಿನ ಮೇಲೂ ನಡೀತಾ ಇರ್ತವೆ. ಅದು ಎರಡನೇ ವಿಚಾರ, ಅದು ಬಿಡಿ. ಇದಾದ ನಂತರ ಮತ್ತೆ ಈ GST 2.0 ಯೋಜನೆಗೆ 3 ದಿನಗಳಲ್ಲಿ ಒಂದು GST registration ಸಿಗಬೇಕು ಅಂತ ಮನಗಂಡ್ಕೊಂಡು ಈ ಒಂದು ಯೋಜನೆ 96% ಜನರಿಗೆ ಅನುಕೂಲವಾಗುತ್ತೆ. ಏನು ಸಣ್ಣ ಪುಟ್ಟ ವ್ಯವಹಾರ ಪಡೋವಂಥ ಒಂದು ಅಭ್ಯರ್ಥಿಗಳಿಗಾಗಲಿರ್ಬೋದು, ಸಣ್ಣ ಪುಟ್ಟ ಟ್ಯಾಕ್ಸ್ ಕಟ್ತಕ್ಕಂಥವ್ರಿಗೆ ಇದು ಈಸಿಯಾಗಿ ಸಿಗಲಿ ಅಂತೇಳಿ ಈ ಥರ ಒಂದು ಸಿಸ್ಟಮನ್ನು ಮಾಡಿದ್ದಾರೆ. ಇದು ಆಟೋಮೆಟಿಕ್ಕು ಒಂದು ಸಿಸ್ಟಮ್ಮು. ನಾವೇನು ಡಾಟಾ ಫೀಡ್ ಮಾಡ್ತಿರ್ತೀವಲ್ಲ ರಿಜಿಸ್ಟ್ರೇಷನ್ ಸಂದರ್ಭದಲ್ಲಿ, ಅಂತಹ ಸಂದರ್ಭದಲ್ಲಿ ಕೆಲವೊಂದು ಕಾಲಮ್ಗಳನ್ನು ಅದು ಹೇಗಿದೆ ಅಂತೇಳಿ ಇನ್ನೂ ಗೊತ್ತಿಲ್ಲ, 1ನೇ ತಾರೀಕು ಗೊತ್ತಾಗುತ್ತೆ. ಅಲ್ಲಿ ಒಂದು ನಿಮ್ಮ ವಾರ್ಷಿಕ ಆದಾಯ ಎಷ್ಟು, ಟೋಟಲ್ಲು ವಾರ್ಷಿಕವಾಗಿ ಎಷ್ಟು ನೀವು ಟರ್ನ್ ಓವರ್ನ ಸೇಲ್ಸನ್ನು ಮಾರಾಟವನ್ನು ಮಾಡ್ತೀರಾ ಅಂತ ಆತ ಒಂದು ಡಾಟಾವನ್ನು ಗುರುತಿಸಿ ಈ ಒಂದು ಸಿಸ್ಟಮ್ಮು ಆಟೋಮೆಟಿಕ್ಕಾಗಿ GST approval ಮಾಡುತ್ತೆ ಅಂತೇಳಿ ತಿಳಿಸ್ಕೊಟ್ಟಿದ್ದಾರೆ. ಇದು GSTಯಲ್ಲಿ ಆಗುವಂತಹ ನವೆಂಬರ್ 1ರಿಂದ ಬದಲಾವಣೆ.